ಹಾಯ್, ಹಲೋ, ನಮಸ್ಕಾರ. ಫೈನಲಿ ಡೆಲಿವರಿ ತಗೊಂಡೆ. ಸ್ಪೀಡ್ 400 ವೆಹಿಕಲ್ನ ಡೆಲಿವರಿ ತಗೊಂಡೆ. ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಗೆಲ್ರಿಗೂ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಡೆಲಿವರಿ ಎಕ್ಸ್ಪೀರಿಯನ್ಸು. ತುಂಬ ಜನಕ್ಕೆ ಕಮಿಟ್ಮೆಂಟ್ ಏನು ಕೊಟ್ಟಿರ್ತಾರೆ ಅದಕ್ಕಿಂತ ಬಿಯಾಂಡ್ the limit ಹೋಗಿರುತ್ತೆ. ಸುಮಾರು ಜನ ಬುಕ್ಕಿಂಗು ಕ್ಯಾನ್ಸಲ್ ಮಾಡಿರ್ತಾರೆ. ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ ನೀವು ಅಂತ ಹೇಳಿದ್ರೆ ನೀವು booking ಮಾಡೋದೋ ಬೇಡವೋ ಅಂತ ಒಂದು ಕನ್ಫ್ಯೂಷನ್ ಇರ್ತೀರಾ. ಸೊ ಬಿಫೋರ್ ಈ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೂ ಮುಂಚೆ ನೀವೆಲ್ಲರೂ ನನ್ನ ಡೆಲಿವರಿ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ. Okay, thank you for watching that video. So delivery ಎಲ್ಲ ಸಿಕ್ಕಿ ಆಗಿದೆ. So before I go for a ride, ನಾನು ಹೇಗೆ ಈ ಡೆಲಿವರಿನ ವಿತಿನ್ 7 to 10 days ತಗೊಂಡೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು ಅಥವಾ ಆಲ್ರೆಡಿ ರಿವ್ಯೂಸನ್ನು ನೋಡಿರ್ಬೋದು. ಡೆಲಿವರಿ ಎಕ್ಸ್ಪೀರಿಯನ್ಸ್ ತುಂಬ ಪ್ಯಾಥೆಟಿಕ್ ಆಗಿದೆ, ಅದನ್ನು ನಾನು ಒಪ್ಕೋತೀನಿ. ಸೊ ಈವನ್ ಇನ್ಫ್ಯಾಕ್ಟ್ ನಾನು part of South India, Bangalore location delivery initially ತೊಗೋಬೇಕು ಅಂತ ಇದ್ದೆ. ಸೊ ಅಲ್ಲಿ ಬುಕ್ಕು ಮಾಡಿದೆ. ಬಿಫೋರ್ booking ನಾನು ತುಂಬ ರಿವ್ಯೂಸ್, ಯೂಟ್ಯೂಬ್ ರಿವ್ಯೂಸ್ ಆಗಿರ್ಬೋದು, ಗೂಗಲ್ ಮ್ಯಾಪ್ ರಿವ್ಯೂಸ್ ಆಗಿರ್ಬೋದು, ಎಲ್ಲದನ್ನೂ ಜಡ್ಜ್ ಮಾಡಿದೆ. ಸಿಕ್ಕಾಪಟ್ಟೆ ಆಲ್ಮೋಸ್ಟ್ 90% ಕಸ್ಟಮರ್ಸು ಯಾರ್ಯಾರು ಬುಕ್ ಮಾಡಿರ್ತಾರೆ ಅದೇ ಥರ ಅಲ್ಲಿ ಫೀಡ್ಬ್ಯಾಕ್ ಕೊಟ್ಟಿದ್ರು. ನಾನು ಬುಕ್ ಮಾಡಿ 30 ಡೇಸ್ ಆಯಿತು, 15 ಡೇಸಲ್ಲಿ ಕೊಡ್ತೀನಿ ಅಂತಂದರು, 45-60 ಡೇಸ್ ಆದರೂ ಇನ್ನೂ booking ಕೊಟ್ಟಿಲ್ಲ, ಈ ಥರ ರಿವ್ಯೂಸ್ ಕಡೆ ಬರೆದಿದ್ರು. ಸೊ ನನಗೂ I was very sceptical, ನಾನು booking ಮಾಡೋದೋ ಬೇಡವೋ ಅಂತ ಕನ್ಫ್ಯೂಷನ್ ಸಿಚುವೇಶನಲ್ಲೇ ನಾನು ಇದ್ದೆ. ಸೊ ಆದರೆ ಆಗಲಿ, let me trust one of the dealer ಅಂತ ಹೇಳಿ ಬ್ಯಾಂಗ್ಳೂರಲ್ಲೂ ನಾನು ಒಂದು ಕಡೆ ಆನ್ಲೈನಲ್ಲಿ booking ಮಾಡಿದೆ. ಸೊ 2 to 4 days ನನಗೇನು ರೆಸ್ಪಾನ್ಸೇ ಬರಲಿಲ್ಲ. ಸೇಯಿಂಗ್ ಕಂಗ್ರ್ಯಾಚುಲೇಷನ್ಸ್ ಇರ್ಬೋದು, ಈ ದಿವಸ ನಿಮಗೆ ಎಕ್ಸ್ಪೆಕ್ಟೆಡ್ ಡೆಲಿವರಿ ಇರುತ್ತೆ, ಯಾವುದೋ ರೀತಿ ಇನ್ಫಾರ್ಮೇಷನ್ನು ಡೀಲರು ನನಗೆ ಕಾಲ್ ಮಾಡಿ ಹೇಳಲೇ ಇಲ್ಲ. ಸೊ ನಾನು ಆಮೇಲೆ ನಾನೇ ರೀಚ್ ಔಟ್ ಆದೆ. ರೀಚ್ ಔಟ್ ಆಗಿ ಹೋದರೆ I got really shocked. So booking ನಿಮ್ಮದು ಬಂದೇ ಇಲ್ಲ, ಅಮೌಂಟೇ ಬಂದಿಲ್ಲ ಅಂತ ಹೇಳಿದ್ರು. ನನಗಂತೂ ಎಲ್ಲಿಂದ ಕೋಪ ಬಂತು. ನೆಕ್ಸ್ಟ್ ಇದರಿಂದ ಮೇಲ್ ಮಾಡಿದೆ ಟ್ರೈಂಪ್ ಅವ್ರಿಗೆ, ಮತ್ತು ಕೆಲವೊಂದು ಮ್ಯಾನೇಜರ್ಸ್ಗೆ ಹೋಗಿ ಡೈರೆಕ್ಟಾಗಿ ಮಾತಾಡಿ I got the booking amount back. ಮತ್ತು ಒಂದು ಅದನ್ನು ವಾಪಸ್ ತೊಗೊಳಕ್ಕೂ ನನಗೆ 5 to 10 days ಆಯಿತು ಆ booking ಅಮೌಂಟ್ಗೆ. ಸೊ ವಾಪಸ್ ತೊಗೊಬಿಟ್ಟೆ. ಸೊ ನೆಕ್ಸ್ಟು ನನಗೆ ಬ್ಯಾಂಗ್ಳೂರಲ್ಲಿ booking ಮಾಡೋ ಇಂಟ್ರೆಸ್ಟೇ ಹೊರಟೋಯ್ತು. ಸೊ ನಾ ಏನಕ್ಕೆ ರೀಸನ್, ಏನಕ್ಕೆ ಈ ಥರ ಆಗ್ತಿದೆ ಅಂತ ನಾನು ಸ್ವಲ್ಪ ಸ್ಟಡಿ ಮಾಡೋಕ್ಕೆ ಹೋದೆ. ಟ್ರಯಂಫ್ ವೆಬ್ಸೈಟಲ್ಲಿ ಹೋಗಿ ಎಷ್ಟು ಡೀಲರ್ಸ್ ಅಕ್ರಾಸ್ ಇಂಡಿಯಾ ಇದ್ದಾರೆ ಅಂತ ನೋಡಿದೆ. Hardly 30 to 35 members dealers ಇರಲಿಲ್ಲ. So but booking amount already 25,000 to 30,000 cross ಆಗಿತ್ತು. ಸೊ ಈ ಟ್ರಯಂಫ್ ಶೋರೂಮ್ ಏನಿದೆ, ಇವರೆಲ್ಲ ಹೈ ಎಂಡ್ ಮೋಟರ್ ಸೈಕಲ್ಸ್ನ ಡೀಲ್ ಮಾಡ್ತಾ ಇದ್ರು. ಮತ್ತು hardly monthly around 7 or 5 motor ಸೈಕಲ್ಸ್ನ ಮಾತ್ರ ಅವ್ರು ಸೇಲ್ ಮಾಡಿ ಅಭ್ಯಾಸ ಆಗಿತ್ತು. ಬಟ್ ಇಲ್ಲಿ ಚಾಲೆಂಜಸ್ ಏನಿತ್ತು ಅಂದರೆ, ಮಂತ್ಲಿ ಅರೌಂಡ್ 10,000 ಅವರು ಸೇಲ್ ಮಾಡಬೇಕಿತ್ತು ನಮ್ಮ ಮೋಟರ್ ಸೈಕಲ್ಸ್. ಅದು ಅವ್ರಿಗೆ ಚಾಲೆಂಜಸ್ ಇತ್ತು. ಪ್ರೊಡಕ್ಷನ್ ಶಾರ್ಟೇಜ್ ಇರ್ಬೋದು, ಮತ್ತೆ ಈ ತುಂಬ ಡೀಲರ್ಸ್ ಏನಿದ್ರೆ 30 to 35 ಮೆಂಬರ್ಸ್ಗೆ ಅವ್ರಿಗೆ ಈಕ್ವಲ್ ಆಗಿ ಮೋಟರ್ ಸೈಕಲ್ ಡಿವೈಡ್ ಆಗ್ತಾ ಇತ್ತು. ಸೊ ಈ ಬ್ಯಾಂಗ್ಳೂರು, ಪುಣೆ, ಮುಂಬೈ ಇಲ್ಲಿ ಏನಿದೆ ಮೋಟರ್ ಸೈಕಲ್ ಡೀಲರ್ಸು, ಅವ್ರಿಗೆ ಥ್ರೆಶೋಲ್ಡ್ ಕ್ರಾಸ್ ಆಗಿತ್ತು. ಈವನ್ ನೀವು ಬುಕ್ ಮಾಡಿದ್ರು ಪ್ರಯಾರಿಟಿ ಮೇಲೆ ನಿಮಗೆ ಸಿಗ್ತಾ ಇರಲಿಲ್ಲ. Even priority wise it was getting delayed. So that I observed. Then ನಾ ಏನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಟ್ರಯಂಫ್ ಅವರು ಹೊಸ ಹೊಸ ಡೀಲರ್ಸ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ನನಗೆ. So I kept a tab, I kept on searching in the Triumph website, ಯಾರು ಹೊಸ ಡೀಲರ್ಸು ಬರ್ತಾ ಇದ್ದಾರಾ ನ್ಯೂ ಸಿಟಿಗಳಲ್ಲಿ ಅಂತ. ಸೊ ಅದನ್ನ ಸರ್ಚ್ ಮಾಡ್ಬೇಕಾದ್ರೆ ಅಲ್ಲೊಂದು ಆಪ್ಷನ್ ಇದೆ, ನೀವಿರೋ ಸಿಟಿಯಲ್ಲಿ ಇಂದ 250 ಟು ಅಥವಾ 300, 500 kilometer or even 100 to 150 kilometer surrounding ಅಲ್ಲಿ ಹೊಸ ಡೀಲರ್ಸ್ ಏನಾದ್ರು ಬರ್ತಾರಾ ಅಂತ ನೀವು ವೆಬ್ಸೈಟ್ ಅಲ್ಲೇ ಸರ್ಚ್ ಮಾಡ್ಕೋಬಹುದು. ಅಲ್ಲಿ ಸರ್ಚ್ ಮಾಡಿದಾಗ ಒಂದು ಹೊಸ ಡೀಲರ್ ಪಾಪಪ್ ಆಯಿತು. That, let me tell you, it is in Mysore. So immediately I approached there. So ಹೊಸ ಡೀಲರ್ಸ್ಗೆ ಇನ್ನೂ ಯಾವುದೇ ರೀತಿ ಬುಕಿಂಗ್ಸ್ ಬಂದಿರಲ್ಲ. ಬೇರೆ ಸಿಟಿಗಳಲ್ಲಿ ಥೌಸಂಡ್ಸ್ ಆಫ್ ಬುಕಿಂಗ್ ಇರುತ್ತೆ. ಹೊಸ ಡೀಲರು ಒಂದು ಸಿಟಿಲಿ ಓಪನ್ ಆದ ತಕ್ಷಣ ಅವರು ಬೇರೆ ಡೀಲರ್ಸ್ ಏನಿರ್ತಾರೆ ಅಲ್ಲಿಂದ ಹಾಫ್ ಬುಕಿಂಗ್ ಏನು ತಗೊಳಕ್ ಸಾಧ್ಯ ಇಲ್ಲ. ಅಲ್ಲಿಗೆ ಹೊಸ ಹೊಸ ಬುಕಿಂಗ್ಸೇ ಬರಬೇಕು. ಸೊ ಅಪ್ರೋಚ್ there. ಅವರು ಮತ್ತೆ ಅಗೇನ್ they said, ಮತ್ತೆ 25 to 30 days ಆಗುತ್ತೆ, ನೀವು booking ಮಾಡ್ಕೊಳ್ಳಿ ಅಂತ ಹೇಳಿದ್ರು. Then ನನ್ನ experience already hard pathetic experience ಇತ್ತು. ಸೊ ನಾನು booking ಮಾಡ್ಕೊಳಕ್ ಹೋಗ್ಲಿಲ್ಲ. What I said is, ನಿಮಗೆ ನಿಮ್ಮ ಹತ್ರ ಸ್ಟಾಕ್ ಇದೆಯಾ? ಸ್ಟಾಕ್ ಇದ್ದರೆ ನನಗೆ ಅಪ್ರೋಚ್ ಮಾಡಿ, immediately I will pay the amount ಅಂತ ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಹೇಳಿದೆ. ಅದಾದ್ಮೇಲೆ 4 to 5 days ಅವ್ರೇನೂ ರೆಸ್ಪಾಂಡ್ ಮಾಡಿರಲಿಲ್ಲ. ಬಟ್ ನಾನೇ ಅವ್ರಿಗೆ ಫಾಲೋ ಅಪ್ ಮಾಡಿದೆ. ಫಾಲೋ ಅಪ್ ಮಾಡಿದಾಗ, ಎಸ್, ನನ್ನ ಹತ್ರ ಸ್ಟಾಕ್ ಬಂದಿದೆ ಇವಾಗ ಅಂತ ಹೇಳಿದ್ರು. ಸೊ ಇಂಥ ನ್ಯೂ ಡೀಲರ್ಸ್ಗೆ ಸಡನ್ ಆಗಿ ಅವರು ಸ್ಟಾಕ್ ತಗೊಂಡಿರ್ತಾರೆ. ಇನಿಷಿಯಲಿ ಸೇಲ್ ಆಗಬೇಕಾಗಿರುತ್ತೆ, ಸ್ಟಾಕ್ ತಗೊಳ್ತಾರೆ. ಕೆಲವೊಂದು ಆನ್ಲೈನ್ ಬುಕಿಂಗ್ಸ್ ಮಾಡಿರೋರುವೆ ಕೆಲವೊಬ್ರು ಡೆಲಿವರಿ ತಗೊಳ್ಳೋದಿಲ್ಲ. ಸೊ ಅವ್ರ ಮೂಡ್ ಚೇಂಜ್ ಆಗಿರುತ್ತೆ, ಇಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರುತ್ತೆ. ಇಂಥ ಕಡೆ ಅವರು ಡೆಲಿವರಿ ತಗೊಂಡಿರೋ, ಸೊ ವೆಹಿಕಲ್ಸ್ ಇದ್ದೇ ಇರುತ್ತೆ. ಸೊ ಬಟ್ ಇಂಥ ಕೇಸಲ್ಲಿ ನೀವು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇರಬೇಕು. I am ready to pay full amount and ನೀವು ನಿಮ್ಮ ಹತ್ರ ಸ್ಟಾಕ್ ಇದೆಯಾ ಅಂತ. ಸೊ ಇಮಿಡಿಯೇಟ್ಲಿ ನಾನು ಅವ್ರಿಗೆ ಕಾಲ್ ಮಾಡಿದಾಗ, ಎಸ್, ನನ್ನ ಹತ್ರ ಸ್ಟಾಕ್ ಇದೆ ಅಂತ ಅವ್ರು ಹೇಳಿದ್ರು. ಸೊ ನೀವು ಒಂದು ಇಲ್ಲಿ ಏನಿದೆ ಅಂತಂದ್ರೆ, ನೀವು ಬರೀ booking ಅಮೌಂಟ್ ಪೇ ಮಾಡೋಕ್ಕಾಗೋದಿಲ್ಲ, ನೀವು ಕಂಪ್ಲೀಟ್ ಅಮೌಂಟ್ನ ಅವ್ರು ನೀವು ಪೇ ಮಾಡಬೇಕಾಗುತ್ತೆ. ಸೊ ಬಿಫೋರ್ ನೀವು ಫುಲ್ ಅಮೌಂಟ್ ಪೇ ಮಾಡೋಕ್ಕೂ ಮುಂಚೆ, ವೆರಿ ವೆರಿ ಇಂಪಾರ್ಟೆಂಟ್ ಇದು, is very important, get an email. ಅವರಿಂದ ಒಂದು ಮೇಲ್ ತಗೋಬೇಕಾಗುತ್ತೆ. ಅಲ್ಲಿ ಯಾರು ಡೀಲರ್, ಸೇಲ್ಸ್ ಮ್ಯಾನೇಜರ್ಸ್ ಇರ್ತಾರೆ, ಅವರಿಂದ ಮೇಲ್ ತಗೊಳ್ಳಿ ದಟ್ ನೀವು ಕಮಿಟ್ ಆಗ್ತಾ ಇದ್ದೀರಾ, ವಿತಿನ್ ನೆಕ್ಸ್ಟ್ 7 ಡೇಸಲ್ಲಿ ನೀವು ಡೆಲಿವರಿ ಕೊಡ್ತಾ ಇದ್ದೀರಾ. ಇನ್ ಕೇಸ್ ನೀವು ಡೆಲಿವರಿ ಕೊಡೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಕಂಪ್ಲೀಟ್ ಅಮೌಂಟ್ನ ರೀಫಂಡ್ ಮಾಡಬೇಕಾಗುತ್ತೆ ಅಂತ ಒಂದು ಮೇಲ್ ತಗೊಳ್ಳಿ. ಸೊ ಆ ಮೇಲ್ ತಗೊಂಡ್ಮೇಲೆ ನೀವು ಆರಾಮಾಗಿ ಪೇ ಮಾಡ್ಬೋದು. ಸೊ ಇನ್ನೊಂದು, ಇದೊಂದು ನಾನು ಮಾಡಿರೋ ಅಪ್ರೋಚು, ಇದನ್ನ ಫಾಲೋ ಮಾಡ್ಬೋದು. ಬಟ್ ಇಲ್ಲಿಗೆ ವಿಡಿಯೋ ಪಾಸ್ ಮಾಡಬೇಡಿ. ಇದು ಇಷ್ಟೇ ಅಲ್ಲ, there is more tricky situation that you will come across. So ಏನು ಅಂತಂದ್ರೆ, ನೀವು ಬುಕ್ ಮಾಡಿದ್ಮೇಲೆ it's very important that you go and see that vehicle. Vehicles ನೀವು ಹೋಗಿ ನೋಡ್ಬೇಕಾಗುತ್ತೆ. ನೋಡಿಲ್ಲ ಅಂತಂದ್ರೆ ಕೆಲವೊಂದ್ಸಲ if you are very very bad luck, then ಅಂತ ಕೇಸಸ್ ಅಲ್ಲಿ ಡ್ಯಾಮೇಜ್ ಆಗಿರೋ ವೆಹಿಕಲ್ಸ್ ಇರ್ಬೋದು, ಅಥವಾ ಟೆಸ್ಟ್ ಡ್ರೈವ್ ಆಗಿರೋ ವೆಹಿಕಲ್ಸ್ ಇರ್ಬೋದು. ಈ ತರ ಬರೋ ಚಾನ್ಸಸ್ ಇರುತ್ತೆ. ಬಟ್ ತುಂಬಾ ರೇರು. ಅಂತ ಡೀಲರು ಆ ಥರ ಮಾಡಕ್ ಆಗೋದಿಲ್ಲ. ಹೊಸ ಡೀಲರ್ ಏನು ಓಪನ್ ಆಗ್ತಿದ್ರೆ ಅವ್ರ ರೆಪ್ಯುಟೇಷನ್ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ ಅವರು. ಬಟ್ ಇನ್ ಕೇಸ್ ನೀವು ರಿಸ್ಕ್ ತಗೊಳಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ರೆ, ನೀವು ಹೋಗಿ ಗಾಡಿ ಬಂತ ಅಂತ ಹೇಳಿ ನೀವು ಗಾಡಿನ ಚೆಕ್ ಮಾಡಿ. ಸೊ ನೀವು ಹೋಗಿ ಗಾಡಿನ ಚೆಕ್ ಮಾಡಿ ಅಂದ್ರೆ ನಿಮ್ಮ ಗಾಡಿ ಯಾವತ್ತು ಶೋರೂಮಿಗೆ ಬರೋದಿಲ್ಲ, ಅದೇ ಸಿಟಿದು ಸರ್ವಿಸ್ ಸ್ಟೇಷನ್ ಏನಿದೆ ಅಲ್ಲಿಗೆ ಗಾಡಿ ಬಂದಿರುತ್ತೆ. ಸೊ ನೀವು ಎರಡು ಕಡೆ ಟ್ಯಾಬ್ ಇಟ್ಟಿರ್ಬೇಕು. ಒಂದ್ ಕಡೆ ಸೇಲ್ಸ್ ಟೀಮ್ ಹತ್ರ ನಿನ್ ಗಾಡಿ ನೋಡ್ಬೇಕು, ಇನ್ಶೂರೆನ್ಸ್ ಮಾಡಬೇಡಿ ಗಾಡಿನ before I check the vehicle. ನೀವು ನೋಡೋಕ್ಕೂ ಮುಂಚೆ ಅವ್ರು ಇನ್ಶೂರೆನ್ಸ್ ಮಾಡಂಗಿಲ್ಲ. ಇಲ್ಲ ಅಂತಂದ್ರೆ ಅವರು ಗಾಡಿ ಇಮಿಡಿಯೇಟ್ ಆಗಿ ಚಾಸಿ ನಂಬರ್ ಏನಿದೆ ಅದನ್ನ ತಗೊಂಡು ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ನಂಬರ್ ಕೇಳ್ತಾರೆ, ತಗೊಂಡು ಇನ್ಶೂರೆನ್ಸ್ ಮಾಡ್ಬಿಡ್ತಾರೆ. ಅದು ಒನ್ಸ್ it is done, ನೀವು ಅಕಸ್ಮಾತ್ ಗಾಡಿಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಥವಾ ಡ್ಯಾಮೇಜ್ ಏನಾಗಿದೆ, ಆ ಗಾಡಿ ನಿಮ್ಗೆ ಬೇಡ ಅಂತಂದ್ರೆ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ನೀವು ಸರ್ವಿಸ್ ಅವ್ರ ಹತ್ರನೂ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿರಿ, ಸೇಲ್ಸ್ ಪರ್ಸನ್ ಇಂದನೂ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿರಿ. ಗಾಡಿ ಬರುತ್ತೆ, PDI ಗಾಡಿ ಬಂದು PDI ಅಂತ ಆಗುತ್ತೆ. ಅಂದ್ರೆ ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್ ಅಂತ ಅವರೇ ಮಾಡ್ತಾರೆ. ಟ್ರಯಂಫ್ ಅವರೇ ಸರ್ವಿಸ್ ಟೀಮ್ ಏನಿದೆ ಅವರೇ ಮಾಡ್ತಾರೆ. ಸೊ ಅದು ಆಗ್ಬೇಕು. ಅದು ಆಗೋ ತನಕ ನೀವು ಇನ್ಶೂರೆನ್ಸ್ ಮಾಡಕ್ ಹೇಳ್ಬೇಡಿ ಇವ್ರಿಗೆ, ಸರ್ವಿಸ್ ಟೀಮ್ ಅವ್ರಿಗೆ. ಸೊ ಒನ್ಸ್ ಗಾಡಿ ಬಂದು ನೀವು ಇನ್ಸ್ಪೆಕ್ಟ್ ಮಾಡ್ಬೋದು. ಅವ್ರಿಗೆ ಕಾಲ್ ಮಾಡಿ ಹೇಳಿ, ಗಾಡಿ ಬಂದ್ಮೇಲೆ ನಾನು ಒಂದ್ಸರಿ ನೋಡ್ಬೇಕು ಅಂತಂದ್ರೆ They will let you see that's not illegal. ನೀವು ಗಾಡಿ ತಗೊಳ್ತಾ ಇರೋ ನಿಮ್ಮ ಗಾಡಿನ ನೀವು ಒಂದ್ಸರಿ ನೋಡ್ಬೋದು. ಆ್ಯಂಡ್ PDIನ ಇದು ತುಂಬ ಲಾಟ್ ಗಾಡಿಗಳು ಬರ್ತಾ ಇರೋದ್ರಿಂದ PDI ಅಷ್ಟು ಆ್ಯಕ್ಯುರೇಸಿಯಾಗಿ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಆಗಿದೆ ತುಂಬ ಕಸ್ಟಮರ್ಗೆ. ಸೊ ನೀವು ಸರ್ವಿಸ್ ಟೀಮ್ ಅವ್ರಿಗೆ ನೀವೇ ಪ್ರೆಷರೈಸ್ ಮಾಡಬೇಕು, PDI ಮಾಡಿ, PDI correct ಆಗಿದೆಯಾ ಅಂತ ನೀವೇ ಹೇಳಬೇಕು. ಹೋಗಿ ಫಾಲೋ ಅಪ್ ಮಾಡಿ PDIನ ನೀಟಾಗಿ ಮಾಡಿಸ್ಕೊಳ್ಳಿ. ಬಟ್ ಆ PDIದು ಸಾಫ್ಟ್ವೇರ್ ಅಲ್ಲಿ ಮಾಡ್ತಾರೆ. ಕೆಲವೊಂದು ಫಿಸಿಕಲ್ ಇನ್ಸ್ಪೆಕ್ಷನ್ ಇರುತ್ತೆ, ಕೆಲವೊಂದು they run through the softwares, ಅದರಲ್ಲಿ ಏನೋ ಡಿಟೆಕ್ಟ್ ಆಗುತ್ತಾ ಇಶ್ಯೂಸ್ ಅಂತ ನೋಡ್ತಾರೆ. ಬಟ್ ಕೆಲವೊಂದು ಕಂಪ್ನಿಗಳು ಆ PDI ಏನಿದೆ ಅದರಲ್ಲಿ ನೀವೇ ಸೈನ್ ಹಾಕಕ್ಕೆ ಹೇಳ್ತಾರೆ, ಕಸ್ಟಮರು ಸೈನ್ ಹಾಕ್ತಾರೆ. ಮೋಸ್ಟ್ ಆಫ್ the companies ಕಸ್ಟಮರ್ಸ್ಗೆ ಕೊಡೋದೇ ಇಲ್ಲ. But you have the right to ask them and ensure that PDI is done. So ಇದನ್ನ ಮಾಡಿದ ತಕ್ಷಣ ಆಮೇಲೆ ನೀವು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, that's not an issue. And so this is how ನೀವು 7 ಡೇಸಲ್ಲಿ ಡೆಲಿವರಿ ತಗೊಳ್ಳೋ ಒಂದು method. At the time of delivery ನೀವು ಕೆಲವೊಂದು ಕ್ರೂಷಿಯಲ್ ವೆಹಿಕಲ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ. ಅದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬಿಫೋರ್ this ಬಿಲ್ಲಿಂಗಲ್ಲಿ there are couple of points ನೀವು ಕ್ವಶನ್ ಮಾಡಿದ್ರೆ ಒಳ್ಳೇದು. That is, so insurance ಅವ್ರದ್ದು ಏನು ಟೈಅಪ್ ಇರುತ್ತೆ ಅದರಲ್ಲೇ ಅಷ್ಟೇ ಅಮೌಂಟು, ಅದ್ರಲ್ಲಿ ಏನು ಬಾರ್ಗೇನಿಂಗ್ ಜಾಸ್ತಿ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. They will also have some amount of brokerage fees from the insurance guy. But ನೀವು ಹೊರಗಡೆಯಿಂದ ಮಾಡಿಸ್ತೀವಿ ಅಂತಂದ್ರೆ ನೀವು ಜಾಸ್ತಿ ಓಡಾಡಬೇಕಾಗುತ್ತೆ, that risky. So ನೀವು go ahead and do it at the Triumph itself, from the dealers itself. Second ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ, ಅದರಲ್ಲಿ ಹ್ಯಾಂಡ್ಲಿಂಗ್ ಚಾರ್ಜಸ್ ಅಂತ ಎಕ್ಸ್ಟ್ರಾ ₹1500 ಅಷ್ಟು, 1500, 2000 ಒಬ್ಬೊಬ್ರು ಹಾಕ್ತಾರೆ. But in India is a rule, there should not be handling charges deployed on the customers. So there is court ಆರ್ಡರೇ ಇದೆ ಇದ್ರ ಬಗ್ಗೆ. ಸೊ ಇದನ್ನ ಹೇಳಿದ್ರು ಅವರು ನಿಮಗೆ ಆ ಚಾರ್ಜಸ್ನ ಬಿಲ್ಲಲ್ಲಿ ಹಾಕ್ತಾರೆ. So but you have the right to question them, saying that it is illegal ಅಂತ ಅವ್ರಿಗೆ ಹೇಳಿ. ನೀವು ಹೇಳಿ, ಈ ಥರ ಕೋರ್ಟ್ ಆರ್ಡರ್ ಇದೆ, ಸೊ ಈ ಅಮೌಂಟನ್ನ ತೆಗೀರಿ ಅಂತ ಹೇಳಿ. Some of the dealers, they will remove it. ಒಬ್ಬರು ಡೀಲರ್ಸು ಅದನ್ನ ಆಗಲ್ಲ ಅಂತ ಹೇಳ್ತಾರೆ. ಹಂಗಿದ್ರೆ ನೀವು ಅದನ್ನ ಬಿಲ್ಲಲ್ಲಿ ಸ್ಪೆಸಿಫಿಕ್ ಆಗಿ ಬರೆಸ್ಕೊಳ್ಳಿ. ಬರೆಸ್ಕೊಂಡು you have the right to approach the RTO or right to send an email. Email ನೀವು ಟ್ರೈಂಪ್ ಅವ್ರಿಗೆ ಕಳಿಸ್ಬೋದು, ಹೀಗೆ ಹ್ಯಾಂಡ್ಲಿಂಗ್ ಚಾರ್ಜಸ್ ನಿಮಗೆ ಹಾಕಿದ್ದಾರೆ, which is illegal in India ಅಂತ. ಸೊ ಇಂಥ ಸಿಚುವೇಶನ್ RTO also support ಮಾಡೋ ಚಾನ್ಸಸ್ ಇರುತ್ತೆ ನಿಮಗೆ, ಅಂಡ್ ಟ್ರೈಂಪ್ ಅವರು ಸಪೋರ್ಟ್ ಮಾಡೋ ಚಾನ್ಸಸ್ ಇರುತ್ತೆ. So you can get your amount back. So ಇದೊಂದು ಆಸ್ಪೆಕ್ಟು. ಸೊ ಇದೆಲ್ಲ ಆದಮೇಲೆ ನಿಮಗೆ ಇನ್ನೊಂದು ಇಶ್ಯೂ ಫೇಸ್ ಆಗೋದು ಅಂದರೆ ನಿಮಗೆ HSRP number plate. So ನಿಮ್ಮದು ಗಾಡಿ ಇನ್ಶೂರೆನ್ಸ್ ಆದ ತಕ್ಷಣನೇ ನೀವು ಅವ್ರಿಗೆ ಸರ್ವಿಸ್ ಟೀಮ್ ಅವ್ರಿಗೆ ಹೇಳಿ, HSRP number ಪ್ಲೇಟಿಗೆ ನೀವು ನಂಬರ್ ಪ್ಲೇಟ್ ಈಗಲೇ ಕಳಿಸಿ ಅಂತ. ಇಲ್ಲ ಅಂದ್ರೆ ನಿಮ್ಗೆ ಡೆಲಿವರಿ ಟೈಮಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ, ಹಾಗೆ ಕಳಿಸ್ತಾರೆ. ಸೊ ಅದು ಡಿಲೇ ಆಗುತ್ತೆ. ಮತ್ತೆ ನಿಮಗೆ beyond state or beyond district travel ಮಾಡ್ಬೇಕಾದ್ರೆ cops definitely they pull out your vehicle and there are chances ನಿಮಗೆ ಚಲನ್ ಹಾಕ್ತಾರೆ. ಸೊ ಮೊದಲೇ ಇನ್ಶೂರೆನ್ಸ್ ಆದ ತಕ್ಷಣ ನೀವು ಸೇಲ್ಸ್ ಟೀಮ್ ಅವ್ರಿಗೆ HSRP number plate ಅನ್ನ ಡೆಲಿವರಿನೇ ನಂಬರ್ ಪ್ಲೇಟ್ ಇರಬೇಕು ಅಂತ ಮೊದಲೇ ಪ್ರೆಷರೈಸ್ ಮಾಡಿ. ಅವರು ಕ್ಲಾಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ಗಾಡಿ ಇನ್ಶೂರೆನ್ಸ್ ಆದ ತಕ್ಷಣ ಅವರು chassis with chassis number and insurance HSRP number ಪ್ಲೇಟ್ಗೆ ಅವ್ರು ರಿಕ್ವೆಸ್ಟ್ ಕಳಿಸ್ಬೋದು. ಹಾರ್ಡ್ಲಿ 48 ಅವರ್ಸ್ ಅಲ್ಲಿ ನಿಮಗೆ ನಂಬರ್ ಪ್ಲೇಟ್ ಬಂದ್ಬಿಡ್ಬೇಕು. ಇದೆಲ್ಲ ಆದ್ಮೇಲೆ ನಿಮ್ಗೆ ಡೆಲಿವರಿ ಆನ್ ಟೈಮ್ ನೀವು ಮೇಲ್ ತಗೊಂಡಿರೋದ್ರಂಗೆ ಅದೇ ಟೈಮ್ಗೆ ಡೆಲಿವರಿ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ನಿಮ್ಗೆ ಮೇಲ್ ಡಾಕ್ಯುಮೆಂಟೇಶನ್ ಇರುತ್ತೆ. ಸೊ ಹೋದ್ಮೇಲೆ ಏನ್ ಮಾಡಬೇಕು? ಹೋದ್ಮೇಲೆ ನೀವು ಗಾಡಿನ ಮತ್ತೆ ಇನ್ಸ್ಪೆಕ್ಟ್ ಮಾಡಬೇಕಾಗುತ್ತೆ. So which is very important is ನೀವು ಗಾಡಿಲಿ ಕಾಮನ್ ಪ್ರಾಬ್ಲಮ್ಸ್ ಏನೇನಿದೆ ಅಂತ ಒಂದು ಲಿಸ್ಟ್ ಔಟ್ ಮಾಡ್ಕೊಂಡಿರಿ. ಎಕ್ಸಾಂಪಲ್, ಟ್ರೈಂಪಲ್ಲಿ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಏನಿದೆ ಅಲ್ಲಿ ಸಿಕ್ಕಾಪಟ್ಟೆ ಟೆಕ್ನಿಕಲ್ ಇಶ್ಯೂಸ್ ಇದೆ. ಸೊ ಅವ್ರ ಕಡೆಯಿಂದ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿ, ಟೆಕ್ನಿಕಲ್ ಫಾಲ್ಟ್ ಏನಾದ್ರು ಇದೆಯಾ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಅಲ್ಲಿ ಅಂತ ಅವ್ರ ಕೈಲೇ ಆನ್ ಮಾಡಿ ಟೆಸ್ಟ್ ಮಾಡಿಸಿ. ನೆಕ್ಸ್ಟು ಇನ್ನೊಂದೇನು ಅಂದರೆ, ಚೈನು ಕರೆಕ್ಟಾಗಿ ಏನು ಟೈಟ್ ಆಗಿರೋದಿಲ್ಲ. ಸೊ ಇದು ಕಾಮನ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸ್ಪೀಡ್ 400 ಅಲ್ಲಿ. ಸೊ ಅದೇನಾದ್ರು ನಿಮಗೆ ಟೆನ್ಷನ್ ಲೂಸ್ ಇದೆ ಅಂತ ಹೇಳಿದ್ರೆ get it tightened. But ಇನ್ನೊಂದೇನು ಅಂದ್ರೆ ಲೂಬ್ ಆಗಿರೋದಿಲ್ಲ. ಸ್ಟಾಕ್ ಅಲ್ಲಿ ಏನಾಗುತ್ತೆ ಅಂದ್ರೆ ವ್ಯಾಕ್ಸ್ ಕೋಟ್ ಮಾಡಿರ್ತಾರೆ. ಸೊ ಅದನ್ನೇ ರಿಟೈನ್ ಮಾಡಿರ್ತಾರೆ. So nothing to panic. ನೀವು 1000 ಕಿಲೋಮೀಟರ್ ತನಕ ಗಾಡಿ ವ್ಯಾಕ್ಸ್ ಕೋಟಿಂಗ್ ಅಲ್ಲೇ ಓಡಿಸ್ಬೋದು. ಫಸ್ಟ್ ಸರ್ವಿಸ್ ಅಲ್ಲಿ ನಿಮಗೆ ಲೂಬ್ ಎಲ್ಲ ಆಗುತ್ತೆ. ಮತ್ತೆ ಇನ್ನೊಂದು ಸ್ಪೀಡ್ 400 ಟೆಕ್ನಿಕಲ್ ಫಾಲ್ಟ್ ಏನಿದೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಟ್ರಬಲ್ ಆಗಿರುತ್ತೆ. ಅದೇನಕ್ಕೆ ಅಂತಂದ್ರೆ there is an issue with battery. So ಯಾಕಂದ್ರೆ ಸ್ಟಾಕ್ ಅಲ್ಲಿ ತುಂಬಾ ದಿವಸದಿಂದ ಹಾಗೆ ಇಟ್ಟಿರ್ತಾರೆ. ಸೊ ಅದೊಂದು ಬ್ಯಾಟ್ರಿಗೆ ಒಂದು ಟ್ರಿಗರ್ ಕೊಟ್ಟಿರಬೇಕು ಅವರು ವೋಲ್ಟ್ ಬ್ಯಾಲೆನ್ಸ್ ಆಗೋದಕ್ಕೆ. ಸೊ ಆ ವೋಲ್ಟ್ ಎಷ್ಟಿದೆ, ಕರೆಕ್ಟಾಗಿ ಔಟ್ಪುಟ್ ಇದೆಯಾ, ಅಪ್ರಾಕ್ಸಿಮೇಟ್ಲಿ 12 to 14 volts ಏನೋ ಬರುತ್ತೆ ಅದರ ಔಟ್ಪುಟ್. ಸೊ ಅದು ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡಿಸಿ ಅವ್ರಿಗೆ. ಅದೆಲ್ಲ ಕರೆಕ್ಟಾಗಿದ್ರೆ you are ready to go. ಬೇರೆ ಯಾವುದೇ ತರ ಇಶ್ಯೂಸು ಅದ್ರಲ್ಲಿ ಬರೋದಿಲ್ಲ. ಸೊ ಇದಿಷ್ಟು ನನ್ನ ಅನುಭವ. ಸೊ ಈ ಮೆಥಡು ನನಗೆ ಹೆಲ್ಪ್ ಆಯಿತು. ವಿತಿನ್ 7 ಡೇಸಲ್ಲಿ ನಾನು ಗಾಡಿ booking ಮಾಡಿರೋದ್ರಿಂದ ಡೆಲಿವರಿ ತಗೊಳಕ್ಕೆ. ಸೊ ನೀವು ಇದೇ ಥರ ಮೆಥಡ್ನ ಅಪ್ಲೈ ಮಾಡ್ಬೋದು, ಅಥವಾ ನಿಮಗೆ ಬೇರೆ ಏನಾದ್ರು ಐಡಿಯಾಸ್ ಏನಾದ್ರು ಬಂದಿದ್ರೆ ಶೇರ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ. So please do subscribe to the channel. ನಾನು ಈ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನಾನು ಇಂಗ್ಲೀಷಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸ್ಟಿಲ್ ನಾನು ಕನ್ನಡಿಗ ಆಗಿರೋದ್ರಿಂದ ನಾನು ಕನ್ನಡದಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಚಾನಲಲ್ಲಿ ಇನ್ನೂ ಸ್ಪೀಡ್ 400 ನಾನು ತುಂಬ ಹಿಲ್ ಸ್ಟೇಷನ್ಸ್ನ ಕವರ್ ಮಾಡ್ತೀನಿ.
ನೆಕ್ಸ್ಟು ಆಕ್ಸೆಸರೀಸ್ ಇನ್ಸ್ಟಾಲೇಷನ್ ಮಾಡ್ತೀನಿ. ಆ್ಯಂಡ್ is there ಏನಾದ್ರು ಇಶ್ಯೂಸ್ ಇದೆಯಾ ಸ್ಪೀಡ್ 400 ಪರ್ಫಾರ್ಮೆನ್ಸ್ ಇಶ್ಯೂಸ್ ಇದೆಯಾ, ಬೇರೆ ಏನಾದ್ರು ಇಶ್ಯೂಸ್ ಇದೆಯಾ, ಅದ್ರ ಬಗ್ಗೆನೂ ವೀಡಿಯೋಸ್ ಮಾಡ್ತೀನಿ. ಸೊ ಸರ್ವಿಸ್ ಹೇಗಾಯಿತು ಅಂತ ಒಂದು ವಿಡಿಯೋ ಮಾಡ್ತೀನಿ. ಪ್ರೀ ಸರ್ವಿಸ್, ಸರ್ವಿಸ್ ಮಾಡೋಕ್ಕೂ ಮುಂಚೆ, ಸರ್ವಿಸ್ ಆದಮೇಲೆ ಗಾಡಿದ ಪರ್ಫಾರ್ಮೆನ್ಸ್ ಎಷ್ಟು ಮಟ್ಟಿಗೆ ಇನ್ಕ್ರೀಸ್ ಆಗುತ್ತೆ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಬರುತ್ತೆ. ಸೊ ತುಂಬ ವಿಡಿಯೋಸ್ ಪೈಪ್ಲೈನಲ್ಲಿ ಇದೆ. ಸೊ ಈ ವಿಡಿಯೋಸ್ ನೋಟಿಫಿಕೇಶನ್ ಬರಬೇಕು, ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರಬೇಕು ಅಂತಂದರೆ ಬೆಲ್ ಐಕನ್ನ ಚೆಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. So thank you for watching. Bye.